ಸೂಪರ್ ಆಗಿದೆ ಸರ್. ಸಿನಿಮಾಟೋಗ್ರಫಿ ಅಂತೂ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಹೀರೋಯಿನ್ ಒಳ್ಳೆ ಟ್ವಿಸ್ಟ್ ಕೊಡ್ತಾರೆ. ಸಿನಿಮಾನ ಮಿಸ್ ಮಾಡ್ದೆ ನೋಡಿ. ತಮಿಳಲ್ಲಿ ವೆಟ್ರಿಮಾರನು ಬಾಲ ಬಿಟ್ರೆ ಕನ್ನಡದಲ್ಲಿ ಈ ತರ ಡೈರೆಕ್ಟರ್ಗಳು ತುಂಬಾ ರೇರ್ ಈ ತರ ಸಿನಿಮಾ ಮಾಡಿದ್ರು. ಕನ್ನಡ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಡೈರೆಕ್ಟರ್ಸ್ ಇದ್ದಾರೆ. ಆಮೇಲೆ ವಿಲನ್ ಜೊತೆಲಿ ಒಬ್ರು ಮಾರ ಅಂತಿದ್ದಾರೆ ಒಬ್ರು, ಅವರು ಯಾರಂತ ಗೊತ್ತಿಲ್ಲ ಪಾಪ, ಸಖತ್ತಾಗಿ ಮಾಡಿದ್ದಾರೆ ಸರ್ ಆಕ್ಟಿಂಗ್ ಮಾತ್ರ. ಸ್ಯಾಂಡಲ್ವುಡ್ ಅಲ್ಲಿ ಸ್ಯಾಂಡಲ್ವುಡ್ ಅಲ್ಲಿ ಅವ್ರನ್ನ ಯೂಸ್ ಮಾಡ್ಕೊಂಡ್ರೆ ಮಾತ್ರ ಅದ್ಭುತವಾಗಿ ಆ, ಒಳ್ಳೆ ವಿಲನ್ ಸಿಗ್ತಾರೆ ಮುಂದಿನ ದಿನಗಳಲ್ಲಿ ಸ್ಯಾಂಡಲ್ವುಡ್ಗೆ ಅಂತ ನನ್ನ ಅಭಿಪ್ರಾಯ. ಸಿನಿಮಾ ಮಾತ್ರ ಸೂಪರ್ ಆಗಿದೆ, ಯಾರು ಮಿಸ್ ಮಾಡದೆ ನೋಡಿ. ಸೀನ್ ಬೈ ಸೀನ್ ಮಾತ್ರ ಸಖತ್ತಾಗಿದೆ. ಸಿನಿಮಾಟೋಗ್ರಫಿ ಅದರಲ್ಲೂ ಸೂಪರ್ ಆಗಿದೆ. ಮೇಕಿಂಗ್ ಅಂತೂ ಅಮೇಸಿಂಗ್ ಸರ್. ಹಾಡುಗಳಂತೂ ಅದ್ಭುತವಾಗಿದೆ. ಮ್ಯೂಸಿಕ್ ಡೈರೆಕ್ಟರ್ ಪಾಪ ಒಳ್ಳೆ ಮ್ಯೂಸಿಕ್ ಕೊಡ್ತಿದ್ದಾರೆ. ಸಖತ್ತಾಗಿದೆ ಸಿನಿಮಾ ಮಾತ್ರ, ಯಾರು ಮಿಸ್ ಮಾಡಬೇಡಿ. ಆ ಪ್ರತಿಯೊಬ್ಬ ಪ್ರೇಕ್ಷಕರು ಕನ್ನಡಿಗರು ಈ ಸಿನಿಮಾನ ಗೆಲ್ಲಿಸ್ಬೇಕಂತ ನನ್ನ ಅಭಿಪ್ರಾಯ.
ಅದ್ಭುತವಾಗಿದೆ. ಏನಂದ್ರೆ ಒಂದು ಕಾಲ್ಪನಿಕ ಶಕ್ತಿಗಿಂತ ಸಾಮಾಜಿಕ ಒಂದು ಕೆಳರೇಖೆಯಲ್ಲಿ ಬೆಳೆದಂತ ಆ, ಅನಕ್ಷರಸ್ಥರನ್ನ ಹೇಗೆ ಈಗಿನ ಜನಾಂಗದಲ್ಲಿ ಒಂದು ಅವರನ್ನ ಬಳಸ್ಕೊಂಡು ತಾವು ಲಾಭ ಪಡಿಬೇಕಂತ ಒಂದು ಸಂಸ್ಕೃತಿಯ ಜನರಿಗೆ ಒಂದು ಬುದ್ಧಿಮಟ್ಟಕ್ಕೆ ಅವರಿಗೆ ಸರಿಯಾಗಿ ಪಾಠ ಕಲಿಸುವಂತ ಒಂದು ಇದಿದೆ. ಅದೇ ರೀತಿಯಾಗಿ ವಿಭಿನ್ನ ಪಾತ್ರದಲ್ಲಿ ನಾಯಕಿ ನೀಲಾ ಅವರು ಪಾತ್ರ ವಹಿಸಿದ್ದಾರೆ. ಅವರ ಪಾತ್ರ ಸಹಜವಾಗಿ ಮನೋಭಯವಾಗಿದೆ.
Thank you.
Thank you.
ಹಾಗಾಗಿ ಯುವಜನರ ಹೊಸ ಪ್ರಯತ್ನಗಳನ್ನ ನಾವು ಪ್ರೋತ್ಸಾಹಿಸೋದ್ರ ಜೊತೆಗೆ ಈ ಸಿನಿಮಾ ಚೆನ್ನಾಗಿದೆ, ಇನ್ನೊಂದಷ್ಟು ಚೆನ್ನಾಗಿ ಮೂಡ್ ಬರುವ ಸಾಧ್ಯತೆ ಇತ್ತು ಅಂತ ನನ್ಗನ್ಸತ್ತೆ. ಹಾಗಾಗಿ ಹೊಸಬರನ್ನ, ಅದ್ರಲ್ಲೂ ಕನ್ನಡದಲ್ಲಿ ಹೊಸ ಹೊಸ ಪ್ರಯೋಗಗಳು ಆಗ್ತಾ ಇರ್ಬೇಕು. ಆ ನಿಟ್ಟಿನಲ್ಲಿ ಎಂಬತ್ತರ ದಶಕದ ಊಳಿಗಮಾನ್ಯ ಪದ್ಧತಿ ಇರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ಅದೆಲ್ಲವುದನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಕಟ್ಕೊಡುವಂತಹ ಒಂದು ಪ್ರಯತ್ನವನ್ನ ಈ ಸಿನಿಮಾದ ಮೂಲಕ ಮಾಡಿದ್ದಾರೆ. ಹಾಗಾಗಿ ಚೆನ್ನಾಗಿದೆ. ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ. ಇನ್ನಷ್ಟು ಹೆಚ್ಚಿನ ಸಮಯ ಈ ಸಿನಿಮಾವನ್ನ ನಾವು ಉಳಿಸ್ಕೊಳ್ಳೋಣ, ಈ ಸಿನಿಮಾವನ್ನ ಹೆಚ್ಚು ಜನರಿಗೆ ತೋರಿಸುವಂತಹ ಪ್ರಯತ್ನ ಮಾಡೋಣ. ಸೊ ಯಾವಾಗ್ಲೂ ನಾವು ಜಾತಿ ಆ, ವ್ಯವಸ್ಥೆ ಅಳದಿದೆ, ಎಲ್ಲ ಸಮಾನರಾಗ್ತಾ ಇದೀವಿ ಅಂತ ಹೇಳ್ತಾ ಹೋಗ್ತಾ ಇದ್ದಂಗೆ ನಿಜವಾಗಿಯೂ ಜಾತಿಯ ಕರಾಳತೆ ಇವತ್ತಿಗೂ ಕೂಡ ಎಷ್ಟು ಆಳವಾಗಿ ಬೇರೂರಿದೆ ಅನ್ನುವಂಥದ್ದನ್ನ ಈ ಚಿತ್ರದ ಮೂಲಕ ನಾವು ನೋಡ್ಬೋದು. ಹಾಗಾಗಿ ಎಲ್ರೂ ಕೂಡ ಒಮ್ಮೆ ಬಂದು ನೋಡ್ಬೋದಾದಂತಹ ಸಿನಿಮಾ ಇದು ಅಂತ ನಾನು ಹೇಳ್ತೀನಿ. ಇಡೀ ಚಿತ್ರತಂಡಕ್ಕೆ ಶುಭ ಹಾರೈಸ್ತೀನಿ.
ಸಿನಿಮಾ ನೋಡಿ, ಅದರಿಂದ ಕುಸಿತಿದ್ದಂತ ಕಾಲ ಅದು. ಆದ್ರೆ ಕುಸಿಯುತ್ತಿರುವಂತ ವ್ಯವಸ್ಥೆಯಲ್ಲಿ ಜಮೀನ್ದಾರಿ ಪದ್ಧತಿ, ಭೂಮಿಯ ಮೇಲೆ ಹಿಡಿತ ಸಾಧಿಸುವ ವ್ಯವಸ್ಥೆ, ಅದಕ್ಕೆ ಕಳ್ಳಬಟ್ಟಿ ಸರಾಯಿ ಕೂಡ ಸಹಾಯವಾಗ್ತಾ ಇತ್ತು. ತೊಂಬತ್ತರ ಅನಂತರ ಕಳ್ಳಬಟ್ಟಿ ಸರಾಯಿ ಕಡಿಮೆ ಆಯ್ತು. ಯಾಕಂದ್ರೆ ಸರ್ಕಾರವೇ ಆ ಗಡಂಗುಗಳನ್ನ ನಿರ್ಮಾಣ ಮಾಡಿ ಕುಡಿಯುವ ವ್ಯವಸ್ಥೆ ಮಾಡಿಕೊಟ್ಟಿತ್ತು. ಹಾಗಾಗಿ ಒಂದು ಚರಿತ್ರೆಯನ್ನು ಕಟ್ಟುವ ಕ್ರಮ ಇದೆಯಲ್ಲ, ಅದರ ಬಿಕ್ಕಟ್ಟುಗಳನ್ನು ಹಿಡಿಯುವ ಕ್ರಮ ಇದೆಯಲ್ಲ, ಮತ್ತು ಜಾತಿ ವ್ಯವಸ್ಥೆ ಹೆಂಗೆ ಕೆಲಸ ಮಾಡ್ತಾ ಇದೆ ನೋಡಿ. ನಾವು ಬಹಳ ಬಾರಿ ಜಾತಿಗಳೆಲ್ಲ ಒಂದು ಅಂತ ಹೇಳ್ತೀವಿ, ಆದ್ರೆ ಅವು ತಮ್ಮ ತಮ್ಮೊಳಗೆ ಹೊಡೆದಾಡಿಕೊಳ್ತಾ ಇದ್ದಾವೆ, ತಮ್ಮನ್ನೇ ಪರಸ್ಪರ ಕೊಂದುಕೊಳ್ತಾ ಇದ್ದಾವೆ. ಮತ್ತೆ ಧರ್ಮ ಕೂಡ ಅಷ್ಟೇ, ಧರ್ಮ.
I like the movie.
Thank you sir. ಇಷ್ಟ ಆಯ್ತು ಮೇಡಮ್?
ಆಕ್ಟಿಂಗ್ ಹೊಸಬರನ್ನ ಹಾಕೊಂಡು ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ?
ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ.
Thank you sir, thank you.
ತುಂಬಾ ಚೆನ್ನಾಗಿ ಬಂದಿದೆ. ಎಂಡಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಮೆಸೇಜ್ ಏನ್ ಮೆಸೇಜ್ ಇದೆ sir?
All all the best. Message ಅಂತಂದ್ರೆ ಇನ್ನು ಮೆಸೇಜ್ ಸ್ವಲ್ಪ ಬೇಕಾಗಿತ್ತು.
ಓಕೆ.
ತುಂಬಾ ಚೆನ್ನಾಗಿದೆ.
ಓಕೆ.
ಧರ್ಮ ಅಂತೇಳಿ ಆ, ಸ್ವಲ್ಪ ಕನ್ಫ್ಯೂಷನ್ ಇದೆ. ಸ್ವಲ್ಪ ಇನ್ನು ಪಾರ್ಟ್ ಟೂ ಮಾಡ್ಲಿಕ್ಕೂ ಅವ್ರೇನು ಆಪ್ಷನ್ ಇರಬೇಕು.
Thank you sir.
ಕನ್ನಡದಲ್ಲಿ ಹಸುರನ್ನ ನೋಡುವಂಗೆ ನಮ್ಮ ಸಖತ್ ಬಿಜಂಬ ಇಷ್ಟ.
ಓ. Okay, thank you.
ಚೆನ್ನಾಗಿದೆ ಮೂವಿ, ಮತ್ತೆ ಒಳ್ಳೆ ಪ್ರಯತ್ನ, ಸಕ್ಸಸ್ ಆಗ್ಲಿ ಅಂತ ಹೇಳಿ ಬಯಸ್ತೀವಿ.
ಓಕೆ, ನಿಮ್ಗೆ ಯಾವ್ದು ಯಾವ ತರ ಇಷ್ಟ ಆಯ್ತು?
ಅದರಲ್ಲಿ ಸ್ವಲ್ಪ ರಾ ಮೂವಿ ಇದೆ, ಎಲ್ಲ ಡೈಲಾಗ್ ತುಂಬಾ ಚೆನ್ನಾಗಿದೆ, ಮತ್ತೆ ಲ್ಯಾಂಗ್ವೇಜ್ ಕೂಡ ಒಂಥರ ಡಿಫ್ರೆಂಟ್ ಆಗಿತ್ತು.
ಓಕೆ.
ಓವರ್ ಆಲ್ ಚೆನ್ನಾಗಿತ್ತು.
Thank you, thank you.